ದೇವರು ಮಾನವನನ್ನು ಸೃಷ್ಟಿಸಿದಾಗ ಯಾವ ರೀತಿಯಾಗಿ ಅವನನ್ನು ವಿನ್ಯಾಸಗೊಳಿಸಿದರು? ದೇವರು ಮಾನವನನ್ನು ತನ್ನ ಸ್ವರೂಪದಲ್ಲೇ ಸೃಷ್ಟಿಸಿದರು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಈ ದೇವರ ಸ್ವರೂಪ ಅಂದರೆ ಏನು? ಇದಕ್ಕುತ್ತರ ದೇವರ ವಾಕ್ಯದಲ್ಲೇ ನಮಗೆ ಸಿಗ್ತದೆ. ದೇವರ ವಾಕ್ಯ ಅಂತಂದರೆ ದೇವರು ಮಾನವರಿಗೆ ಹೇಳಿದಂಥ ಮಾತುಗಳು. ನೀವು ವೀಕ್ಷಿಸ್ತಾ ಇರುವಂಥ ಈ ಕಾರ್ಯಕ್ರಮದ ಹೆಸರು ದೇವರ ವಾಕ್ಯದಂಥ ಜೀವನ ಅಂತ ಹೇಳಿ. ದೇವರು ನಮಗೆ ಹೇಗೆ ಜೀವಿಸಲು ಹೇಳಿದ್ದಾರೆ ಎಂಬುದನ್ನು ತಿಳ್ಕೊಳೋದು ಮತ್ತು ಅದಕ್ಕನುಗುಣವಾಗಿ ನಮ್ಮ ಜೀವನವನ್ನು ನಾವು ಸರಿಪಡಿಸಿಕೊಳ್ಳುವುದೇ ಈ ಕಾರ್ಯಕ್ರಮದ ಉದ್ದೇಶ. ಒಂದು ವೇಳೆ ದೇವರು ಹೇಳಿದ ಹಾಗೆ ನಾವೇನಾದರೂ ಜೀವಿಸಿದರೆ ಆ ಜೀವನ ಹೇಗಿರುತ್ತೆ? ದೇವರ ಹೇಳಿದಂಥ ರೀತಿಯಲ್ಲಿ ನಾವು ಜೀವಿಸಿದರೆ ನಮ್ಮ ಜೀವನ ಹೇಗಿರುತ್ತೆ? ದೇವರು ತನ್ನ ವಾಕ್ಯದಲ್ಲಿ ಹೇಳಿದ್ದಾರೆ, ಚಿಂತಿಸಬೇಡ ಎಂಬುದಾಗಿ. ಹಾಗಾದರೆ ದೇವರ ವಾಕ್ಯದಂಥ ಜೀವನ ಚಿಂತೆ ಇಲ್ಲದ ಜೀವನ. ದೇವರು ತನ್ನ ವಾಕ್ಯದಲ್ಲಿ ಹೇಳಿದ್ದಾರೆ, ಭಯಪಡಬೇಡ ಅಂತ ಹೇಳಿ. ಹಾಗಾಗಿ ದೇವರ ವಾಕ್ಯದಂಥ ಜೀವನ ಅಂದರೆ ಯಾವುದೇ ಭಯವಿಲ್ಲದ ಜೀವನ. ದೇವರು ತನ್ನ ವಾಕ್ಯದಲ್ಲಿ ಹೇಳಿದ್ದಾರೆ, ನಾನು ನಿನ್ನನ್ನು ವಾಸಿ ಮಾಡುತ್ತೇನೆ ಅಂತ ಹೇಳಿ. ಹಾಗಾದರೆ ದೇವರ ವಾಕ್ಯದಂಥ ಜೀವನ ಆರೋಗ್ಯವಂತ ಜೀವನ. ಮತ್ತು ದೇವರ ವಾಕ್ಯದಲ್ಲಿ ದೇವರು ನಮ್ಮನ್ನು ಸಮೃದ್ಧಿಯಾಗಿ ನಮ್ಮನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ದೇವರ ವಾಕ್ಯದಂಥ ಜೀವನ ಸಮೃದ್ಧಿಯಾದ ಜೀವನ. ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವಂಥ ಜೀವನವೇ ಸಮೃದ್ಧಿಯಾದ ಜೀವನ. ಆತ್ಮಿಕ ಸಮೃದ್ಧಿ, ಮಾನಸಿಕ ಸಮೃದ್ಧಿ, ದೈಹಿಕ ಸಮೃದ್ಧಿ, ಆರ್ಥಿಕ ಸಮೃದ್ಧಿ ಮತ್ತು ಸಂಬಂಧಗಳಲ್ಲೂ ಸಮೃದ್ಧಿ. ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಬೇಕಾದ್ರೆ ಮೊದಲು ನಾವು ದೇವರ ವಾಕ್ಯವನ್ನು ಕೇಳಿಸಿಕೊಳ್ಬೇಕು, ದೇವರ ವಾಕ್ಯವನ್ನು ಓದಬೇಕು, ದೇವರ ವಾಕ್ಯವನ್ನು ಧ್ಯಾನಿಸಬೇಕು. ಆದರೆ ಕೇವಲ ಕೇಳಿಸಿಕೊಳ್ಳೋದು ಮಾತ್ರ ಸಾಲುವುದಿಲ್ಲ. ಅದು ಹೇಳಿದ ಹಾಗೆ ನಾವು ಜೀವಿಸಬೇಕು, ಅದು ಹೇಳಿದ ಹಾಗೆ ನಾವು ನಡೆದುಕೊಳ್ಬೇಕು. ಅನೇಕರು ಈ ದೇವರ ವಾಕ್ಯಕ್ಕೆ, ಬೈಬಲ್ಗೆ ಸನ್ಮಾನ ತೋರಿಸ್ತಾರೆ. ಆದರೆ ಸನ್ಮಾನ ಸಾಲೋದಿಲ್ಲ. ಸನ್ಮಾನಕ್ಕಿಂತಲೂ ಹೆಚ್ಚಾಗಿ ನಮಗೆ ವಿಧೇಯತೆ ಬೇಕು. ಈ ವಚನಗಳಲ್ಲಿ ಏನು ದೇವರು ಹೇಳಿದ್ದಾರೆ ಅದರ ಪ್ರಕಾರವಾಗಿ ನಮ್ಮ ಜೀವನ ಇರೋದಾಗಿದ್ದರೆ ಆಗ ನಮ್ಮ ಜೀವನ ಸಮೃದ್ಧಿಯಾದ ಜೀವನ ಆಗುತ್ತೆ. ಒಂದು ವೇಳೆ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಒಂದು ಭಾಷಣದಲ್ಲಿ ನಿಮ್ಮ ಹೆಸರನ್ನು ಕರೆದು, ಈ ವ್ಯಕ್ತಿ ನನಗೆ ಭಾಳ ನನ್ನ ಹೃದಯಕ್ಕೆ ಮೆಚ್ಚುವಂಥ ವ್ಯಕ್ತಿ, ನನಗೆ ಭಾಳ ಇಷ್ಟವಾದ ವ್ಯಕ್ತಿ ಅಂತ ಪ್ರಧಾನಮಂತ್ರಿಯವರು ನಿಮ್ಮ ಬಗ್ಗೆ ಹೇಳುವುದಾಗಿದ್ದರೆ ಅದು ಹೇಗಿರ್ತದೆ? ಒಮ್ಮೆ ಊಹೆ ಮಾಡಿ ನೋಡಿ. ಆದರೆ ಒಂದು ವೇಳೆ ದೇವರೇ ಅದನ್ನು ಹೇಳೋದಾಗಿದ್ದರೆ, ದೇವರು ನಿಮ್ಮ ಹೆಸರನ್ನು ಹೇಳಿ ಈ ವ್ಯಕ್ತಿ ನನ್ನ ಹೃದಯಕ್ಕೆ ಭಾಳ ಮೆಚ್ಚುವಂಥ ವ್ಯಕ್ತಿ ಅಂತ ದೇವರು ಹೇಳೋದಾಗಿದ್ದರೆ ಆ ಸನ್ಮಾನ, ಆ ಗೌರವ, ಅದರಿಂದ ಸಿಗುವಂಥ ಸಂತೋಷ ಇನ್ನೂ ಎಷ್ಟು ಹೆಚ್ಚಾಗಿರ್ತದೆ. ನಿಮಗೆ ಗೊತ್ತಾ ಪ್ರಿಯರೇ, ದೇವರು ಹಾಗೆ ಒಬ್ಬ ವ್ಯಕ್ತಿ ಬಗ್ಗೆ ಹೇಳಿದ್ದಾರೆ. ಆ ವ್ಯಕ್ತಿ ಹೆಸರೇನು ಗೊತ್ತಾ? ದಾವೀದನು. ದೇವರು ದಾವೀದನ ಬಗ್ಗೆ ಈ ರೀತಿಯಾಗಿ ಹೇಳಿದ್ದಾರೆ, ದಾವೀದನು ನನ್ನ ಹೃದಯಕ್ಕೆ ಒಪ್ಪುವಂಥ ಅಥವಾ ನಾನು ಮೆಚ್ಚುವಂಥ ವ್ಯಕ್ತಿ ಅಂತ ದೇವರು ದಾವೀದನ ಬಗ್ಗೆ ಒಂದು ಸಾಕ್ಷಿ ಹೇಳಿದ್ದಾರೆ. ದೇವರು ಹಾಗೆ ಹೇಳಕ್ಕೆ ಕಾರಣ ಏನು? ಅದನ್ನು ಸ್ವತಃ ದೇವರೇ ಹೇಳ್ತಾರೆ. ದಾವೀದನು ಯಾಕೆ ನನ್ನ ಹೃದಯಕ್ಕೆ ಒಪ್ಪುವಂಥ ಅಥವಾ ನಾನು ಮೆಚ್ಚುವಂಥ ವ್ಯಕ್ತಿ ಅಂದರೆ, ಅವನು ನನ್ನ ಹೃದಯವು ಬಯಸುವುದನ್ನೆಲ್ಲ ಮಾಡ್ತಾನೆ ಅಂಥೇಳಿ. ಅಂದರೆ ಅವನು ದೇವರ ಸ್ವರೂಪವನ್ನು ತಿಳ್ಕೊಂಡಂಥ ವ್ಯಕ್ತಿ ಅಂತೇಳಿ ಅದರ ಅರ್ಥ. ಅಷ್ಟೇ ಅಲ್ಲ, ಅವನು ಅದನ್ನು ತನ್ನ ಜೀವನದಲ್ಲೂ ಸಹ ಅವನು ಅದನ್ನು ರೂಪಿಸಿಕೊಳ್ತಾನೆ. ಅನೇಕರು ದೇವರ ಚಿತ್ತ ದೇವರ ಚಿತ್ತ ಅಂತ ಹೇಳೋದನ್ನೇ ಕೇಳಿರ್ಬೋದು. ದೇವರ ಚಿತ್ತ ಇದೆ ಏನಂದರೆ, ದೇವರ ಹೃದಯಕ್ಕೆ ಬಯಸುವುದನ್ನು ಮಾಡುವುದೇ ದೇವರ ಚಿತ್ತ. ದೇವರು ದಾವೀದನನ್ನು ಹೊರತುಪಡಿಸಿದರೆ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಸಹ ಅದೇ ಸಾಕ್ಷಿಯನ್ನು ಹೇಳ್ತಾರೆ. ಆ ವ್ಯಕ್ತಿ ಯಾರು ಗೊತ್ತಾ? ಸ್ವತಃ ಯೇಸು ಸ್ವಾಮಿನೇ. ಯೇಸು ಸ್ವಾಮಿ ಬಗ್ಗೆ ದೇವರು ಹೇಳಿದರು, ಇವನು ನನ್ನ ಪ್ರಿಯನಾದ ಮಗನು, ನಾನು ಇವನನ್ನು ಅಪಾರವಾಗಿ ಮೆಚ್ಚಿದ್ದೇನೆ ಅಂತ ತಂದೆಯಾದ ದೇವರು ಯೇಸು ಸ್ವಾಮಿ ಬಗ್ಗೆ ಸಹ ಹೇಳಿದರು. ಮತ್ತೊಮ್ಮೆ ಹೇಳಬೇಕಾದ್ರೆ ಇದಕ್ಕೆ ಹಿಂದಿನ ಕಾರಣ ಏನು ಗೊತ್ತಾ? ಯೇಸು ತಂದೆಯಾದ ದೇವರು ಬಯಸಿದ್ದನ್ನೆಲ್ಲ ಮಾಡುವಂಥ ವ್ಯಕ್ತಿಯಾಗಿದ್ದರು. ನಿಜವಾಗ್ಲೂ ಹೇಳಬೇಕಾದ್ರೆ ಯೇಸು ಸ್ವಾಮಿ ಹೇಳಿದಂಥ ಪ್ರತಿಯೊಂದು ಮಾತು, ಯೇಸು ಸ್ವಾಮಿ ಮಾಡಿದಂಥ ಪ್ರತಿಯೊಂದು ಕ್ರಿಯೆ ಎಲ್ಲವೂ ಸಹ ತಂದೆ ಹೇಳಿದ್ದನ್ನೇ ಯೇಸು ಸ್ವಾಮಿ ಮಾಡಿದರು. ತಂದೆಯಾದ ದೇವರು ಹೇಳಿದ್ದನ್ನೇ ಯೇಸು ಸ್ವಾಮಿ ಮಾಡಿದರು. ಅದರ ಅರ್ಥ ಏನಂದರೆ, ಯೇಸು ಸ್ವಾಮಿ ತನ್ನ ಇಷ್ಟಕ್ಕೆ ಬಂದದ್ದನ್ನು ಯಾವುದನ್ನು ಮಾಡಲಿಲ್ಲ, ಅಥವಾ ತನ್ನ ಇಚ್ಛೆಗಳಿಗೆ ಅನುಸಾರವಾಗಿ ಯಾವುದನ್ನು ಮಾಡಲಿಲ್ಲ. ಬದಲಾಗಿ ತಂದೆಯು ಹೇಳು ಅಂತ ಹೇಳಿದ್ದನ್ನು ಅಷ್ಟೇ ಹೇಳಿದರು. ತಂದೆಯು ಮಾಡುವುದನ್ನು ನೋಡಿ ಯೇಸು ಸ್ವಾಮಿ ಮಾಡಿದರು. ಇದೇ ವಿಷಯವನ್ನು ಇವತ್ತು ನಾವು ಮತ್ತು ನೀವು ನಮ್ಮ ಜೀವನದಲ್ಲಿ ನಾವು ಸರಿಪಡಿಸ್ಕೊಳ್ಬೇಕಾಗಿದೆ, ನಾವು ರೂಪಿಸ್ಕೊಳ್ಬೇಕಾಗಿದೆ. ಹಲವು ಬಾರಿ ನಾವು ನಮ್ಮ ಇಂದ್ರಿಯಗಳ ನಿಯಂತ್ರಣದ ಅಡಿಯಲ್ಲಿರ್ತೇವೆ. ಅಂದರೆ ನಮ್ಮ ಕಣ್ಣುಗಳು ಬಯಸುವುದನ್ನೇ ನಾವು ಮಾಡ್ತೇವೆ, ಮತ್ತು ನಮ್ಮ ಬಾಯಿ ಬಯಸಿದ್ದನ್ನೇ ನಾವು ಹೇಳ್ತೇವೆ. ನಾವು ದೇವರ ಇಷ್ಟಕ್ಕೆ ಮೀರಿ ಅನೇಕ ವಿಷಯಗಳನ್ನು ನಾವು ಮಾಡ್ತೇವೆ. ನಮ್ಮ ಸ್ವಂತ ಮನಸ್ಸಿಗೆ ತಿಳಿದಿದ್ದನ್ನೇ ನಾವು ಮಾಡ್ತೇವೆ.
ಹಾಗಾಗಿ ನಮ್ಮ ಜೀವಿತಗಳಲ್ಲಿ ಸಮಸ್ಯೆಗಳಿರಲಿಕ್ಕೆ ಕಾರಣ ಇದೇ ಆಗಿದೆ. ದೇವರ ವಾಕ್ಯದಂಥ ಜೀವನ ಒಂದು swargadanta jeevana. Swargadanta jeevana ಅಂತ ಹೇಳುವಾಗ ಅದು ಸಾಮಾಜಿಕವಾಗಿ ನಾನು ಹೇಳ್ತಾ ಇಲ್ಲ. ಯಾಕಂತ ಹೇಳಿದರೆ ಸಮಾಜದಲ್ಲಿರುವಂಥ ಅನೇಕ ಜನರು ಅವರು ತಮ್ಮನ್ನೇ ತಾವು ದುಷ್ಟ ಶಕ್ತಿಗಳಿಗೆ, ದುರಾತ್ಮನಿಗೆ ಅಥವಾ ಸೈತಾನನಿಗೆ ತಮ್ಮನ್ನು ಒಪ್ಪಿಸಿಕೊಟ್ಟಿದ್ದಾರೆ. ಸೈತಾನನ ಹೇಳುವುದನ್ನೇ ಮಾಡ್ತಾರೆ, ಸೈತಾನ ಹೇಳುವುದನ್ನೇ ಹೇಳ್ತಾರೆ. ಹೀಗೆ ತಮ್ಮ ಜೀವನವನ್ನೇ ಸೈತಾನನಿಗೆ ಶರಣ ಮಾಡಿರೋದ್ರಿಂದ ನಮ್ಮ ಸಮಾಜದಲ್ಲಿ ನಾವು ಅನೇಕ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೇವೆ. ಅವರಿಂದ ಹಿಂಸೆಗಳು, ಅತ್ಯಾಚಾರಗಳು ಮತ್ತು ಮೋಸಗಳು, ಈ ರೀತಿಯಾದ ಅನೇಕ ನಾವು ಸಮಾಜದಲ್ಲಿರುವಂಥ ಸಮಸ್ಯೆಗಳಿಗೆ ಕಾರಣ ಇದೆ. ಆದರೂ ಸಹ ವೈಯಕ್ತಿಕವಾಗಿ ನಮ್ಮ ಜೀವನದಲ್ಲಿ ನಾವು swargadanta ಜೀವನವನ್ನು ನಾವು ಜೀವಿಸ್ಬೋದು. ಅದಕ್ಕೆ ರಹಸ್ಯ ಇಷ್ಟೇ, ದೇವರು ಹೇಳುವುದನ್ನು ನಾವು ಮಾಡಬೇಕು. ನಾವು ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಸ್ವೀಕಾರ ಮಾಡಿಕೊಂಡಾಗ ನಮ್ಮ ಆತ್ಮವನ್ನು ದೇವರು ವಿಮೋಚಿಸಿದ್ದಾರೆ. ನಮ್ಮ ಆತ್ಮವು ವಿಮೋಚಿಸಲ್ಪಟ್ಟಿದೆ. ಅಂದರೆ ನಮ್ಮ ಆತ್ಮವು ಪರಿಪೂರ್ಣವಾಗಿದೆ. ನಾವು ಪರಲೋಕಕ್ಕೆ ಹೋಗುವಾಗ ನಮ್ಮ ಆತ್ಮದಲ್ಲಿ ಯಾವುದೇ ವ್ಯತ್ಯಾಸ ಬದಲಾವಣೆ ಆಗೋದಿಲ್ಲ. ಆದರೆ ನಮ್ಮ ಶರೀರ ಇನ್ನೂ ವಿಮೋಚಿಸಲ್ಪಟ್ಟಿಲ್ಲ. ಹಾಗಾಗಿ ನಮ್ಮ ಶರೀರ ಒಂದು ಬದಲಾವಣೆಯನ್ನು ಹಾದು ಹೋಗ್ತದೆ ಪುನರುತ್ಥಾನದ ಸಮಯದಲ್ಲಿ. ಆದರೆ ಈಗ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇರುವಾಗ ನಮ್ಮ ಆತ್ಮವು ಪರಿಪೂರ್ಣವಾಗಿದೆ, ಪರ್ಫೆಕ್ಟ್ ಆಗಿದೆ. ಆದರೆ ನಮ್ಮ ಮನಸ್ಸು ಅದನ್ನು ನಾವು ದೇವರ ವಾಕ್ಯದಿಂದ ಪ್ರತಿದಿನ ನಾವು ನವೀಕರಿಸಿಕೊಳ್ಳಬೇಕು. ನಮ್ಮ ಮನಸ್ಸನ್ನು, ನಮ್ಮ ಮನಸ್ಸಂದರೆ ನಮ್ಮ ತಿಳುವಳಿಕೆ, ನಮ್ಮ ಬುದ್ಧಿ, ನಮ್ಮ ಯೋಚನೆ, ಇದರಲ್ಲಿ ಏನು ಕರೀತೇವೆ, ಇದನ್ನು ನಾವು ದೇವರ ವಾಕ್ಯದಿಂದ ಅದನ್ನು ನೂತನ ಪಡಿಸ್ಕೊಳ್ಬೇಕು, ಅದನ್ನು ಹೊಸದಾಗಿ ನಾವು ಮಾಡಿಕೊಳ್ಬೇಕು, ನವೀಕರಿಸಿಕೊಳ್ಳಬೇಕು. ಈಗ ನಮ್ಮ ಆತ್ಮ ಪರಿಪೂರ್ಣವಾಗಿದೆ, ಪರ್ಫೆಕ್ಟ್ ಆಗಿದೆ. ಅದಕ್ಕೆ ಅನುಗುಣವಾಗಿ ನಮ್ಮ ಮನಸ್ಸನ್ನು ನಾವು ಹೊಸದಾಗಿ ನಾವು ಮಾಡಿಕೊಳ್ಬೇಕು. ನಮ್ಮ ಆತ್ಮನಿಗೆ ಅನುಸಾರವಾಗಿ ನಡೆಯುವಂತೆ, ನಮ್ಮ ಆತ್ಮನಿಂದ ನಿಯಂತ್ರಣವಾಗುವಂತೆ ನಮ್ಮ ಮನಸ್ಸನ್ನು ನಾವು ಕ್ರಮಪಡಿಸಿಕೊಳ್ಬೇಕು. ನಾವು ಇಂದ್ರಿಯಗಳ ನಿಯಂತ್ರಣದಿಂದ ಬಿಡುಗಡೆ ಹೊಂದ್ಕೊಂಡು ನಾವು ಆತ್ಮದ ನಿಯಂತ್ರಣದ ಅಡಿಯಲ್ಲಿ ನಾವು ಬರಬೇಕು. ನಮ್ಮ ಜೀವಿತವನ್ನು ನಮ್ಮ ಆತ್ಮ ನಿಯಂತ್ರಿಸಬೇಕು ಹೊರತು ನಮ್ಮ ಇಂದ್ರಿಯಗಳು ನಿಯಂತ್ರಿಸುವ ಹಾಗೆ ಆಗಬಾರದು. ಹಾಗಾದರೆ ನಮ್ಮ ಮನಸ್ಸನ್ನು ನವೀಕರಿಸಿಕೊಳ್ಳೋದು ಅಂದರೆ ಏನು? ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 1 ಮತ್ತು 2ನೇ ವಚನಗಳನ್ನು ನಾವೀಗ ಓದಿಕೊಳ್ಳೋಣ.
ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕಭಾವದವರಾಗಿರಿ. ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚಿಕೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವುವೆಂದು ವಿವೇಚಿಸಿ ತಿಳುಕೊಳ್ಳುವಿರಿ.
ನಾವು ಜೀವಿಸುವಂಥ ಈ ಲೋಕದಲ್ಲಿ ನಾವು ಈ ಇಹಲೋಕದ ನಡವಳಿಕೆಗೆ ಅನುಸಾರವಾಗಿ ಆದರೂ ಜೀವಿಸಬಹುದು, ಅಥವಾ ದೇವರ ಆತ್ಮನಿಗೆ ಅನುಸಾರವಾಗಿ ಆದರೂ ನಾವು ಜೀವಿಸಬಹುದು. ನಾನು ಈಗಾಗಲೇ ಹೇಳಿದೆ, ದೇವರ ವಾಕ್ಯದಂಥ ಜೀವನ, ದೇವರು ಹೇಳುವ ಹಾಗೆ ನಾವು ಜೀವಿಸುವಂಥ ಜೀವನ ಅದು ಸಮೃದ್ಧಿಯಾದ ಜೀವನ, ಅದು swargadanta jeevana ಅಂತ ಹೇಳಿದೆ. ಆದರೆ ಅದೇ ಸಮಯದಲ್ಲಿ ನಾವು ಅದನ್ನು ತಿರಸ್ಕಾರ ಮಾಡಿ ಇಹಲೋಕಕ್ಕೆ ಅನುಸಾರವಾಗಿ ಸಹ ನಾವು ಜೀವಿಸ್ಬೋದು. ಅದು ಶಾಪದ ಹಾದಿ, ಅದು ಮುಳ್ಳಿನ ಹಾದಿ. ಆ ರೀತಿಯಾಗಿ ಜೀವಿಸ್ಬೋದು. ನೀವು ಅನೇಕರು ಹೇಳೋದು ಕೇಳಿರ್ಬೋದು, ಜೀವನ ಒಂದು ನರಕ ಆಗಿದೆ ಎಂಬುದಾಗಿ. ಅದಕ್ಕೆ ಕಾರಣ ಏನಂತಂದರೆ ನಾವು ದೇವರ ವಾಕ್ಯಕ್ಕೆ ಅನುಸಾರವಾಗಿ ಜೀವಿಸ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ಮಾಡಬೇಕಾದ ಒಂದು ಮುಖ್ಯವಾದ ತೀರ್ಮಾನ, ನಮ್ಮ ಜೀವಿತ ಬದಲಾಗಬೇಕಂದ್ರೆ, ನಾವು swargadanta jeevana ನಮ್ಮ ಕುಟುಂಬದಲ್ಲಿ ನಾವು ಕಾಣಬೇಕಾದ್ರೆ ನಾವು ತೆಗೆದುಕೊಳ್ಬೇಕಾದಂಥ ಒಂದು ಮುಖ್ಯ ಹೆಜ್ಜೆ, ನಿರ್ಧಾರ, ತೀರ್ಮಾನ ಏನಂದರೆ, ದೇವರ ವಾಕ್ಯಕ್ಕೆ ನಾನು ವಿಧೇಯನಾಗಿ ಜೀವಿಸ್ತೇನೆ, ದೇವರ ಆತ್ಮನಿಗೆ ಅನುಸಾರವಾಗಿ ನಾನು ಜೀವಿಸ್ತೇನೆ. ನಾನು ಈಗಾಗಲೇ ಹೇಳಿದ ಹಾಗೆ ಯೇಸು ಸ್ವಾಮಿಯ ಹಾಗೆ, ದಾವೀದನ ಹಾಗೆ ದೇವರ ಹೃದಯಕ್ಕೆ ಬಯಸುವಂಥದ್ದನ್ನೇ ನಾನು ಮಾಡುವ ವ್ಯಕ್ತಿ ಆಗ್ತೇನೆ ಅನ್ನುವಂಥದ್ದು ನಮ್ಮ ತೀರ್ಮಾನ ಆಗಿರಬೇಕು. ಯೇಸು ಸ್ವಾಮಿ ನಮಗೆ ಅತ್ಯುತ್ತಮವಾದ ಒಂದು ಮಾದರಿಯಾಗಿದ್ದಾರೆ. ಯೇಸು ಸ್ವಾಮಿ ಹೇಗೆ ಹೇಳಿದರು, ನಾನು ತಂದೆ ಹೇಳುವುದನ್ನಷ್ಟೇ ಹೇಳುತ್ತೇನೆ, ನಾನು ತಂದೆಯು ಮಾಡು ಅನ್ನುವುದನ್ನಷ್ಟೇ ಮಾಡುತ್ತೇನೆ. ಆ ರೀತಿಯಾದಂಥ ಒಂದು ಮನೋಭಾವನೆ ಅಥವಾ ಆ ರೀತಿಯಾದಂಥ ಒಂದು ಜೀವನ ನಮಗಿರೋದಾಗಿದ್ದರೆ ಖಂಡಿತವಾಗ್ಲೂ ವೈಯಕ್ತಿಕವಾಗಿ ನಮ್ಮ ಜೀವನದಲ್ಲಿ ನಾವು ಸ್ವರ್ಗವನ್ನು ಅನುಭವಿಸಲಿಕ್ಕೆ ಸಾಧ್ಯ, ನಾವು ಅದ್ಭುತಗಳನ್ನು ಕಾಣಲಿಕ್ಕೆ ಸಾಧ್ಯ. ನಾವು ರೋಮಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯದಲ್ಲಿ ನಾವು ಓದಿದ್ವಿ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ಹೀಗೆ ಮಾಡಿದರೆ ದೇವರ ಚಿತ್ತಕ್ಕೆ ಅನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚಿಕೆಯಾದದ್ದು, ದೋಷ ಇಲ್ಲದ್ದು ಯಾವುದೆಂದು ನೀವು ವಿವೇಚಿಸಿ ತಿಳಿದುಕೊಳ್ಳುವಿರಿ. ಈ ಇಹಲೋಕದ ನಡವಳಿಕೆಗೆ ಅನುಸಾರವಾಗಿ ಜೀವಿಸೋದಂದ್ರೆ ಏನು? ನಮಗೆ ಒಂದು ಕಡೆಯಲ್ಲಿ ಇಹಲೋಕದ ಒಂದು ಪದ್ಧತಿ, ಇಹಲೋಕದ ಒಂದು ಕ್ರಮ ಅಥವಾ ಇಹಲೋಕದ ಒಂದು ರೀತಿಯಾದ ಜೀವನ ಒಂದು ಕಡೆಯಲ್ಲಿ, ಇನ್ನೊಂದು ಕಡೆಯಲ್ಲಿ ದೇವರ ವಾಕ್ಯಕ್ಕೆ ಅನುಸಾರವಾದ ಜೀವನ, ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಹೇಗೆ ಸೃಷ್ಟಿ ಮಾಡಿದರು ಹಾಗೆ ಜೀವಿಸುವಂಥ ಜೀವನ ಇನ್ನೊಂದು ಕಡೆಯಲ್ಲಿ. ಇವೆರಡನ್ನೂ ಸಹ ನಾವು ಈಗ ಕೆಲವು ನಿಮಿಷಗಳು ನಾವು ಗಮನಿಸೋಣ, ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ಪ್ರಯತ್ನಿಸೋಣ. ಸೊ ಒಂದು ಕಡೆಯಲ್ಲಿ ಶರೀರದ ಅಭಿಲಾಷೆಗಳು. ಶರೀರದ ಅಭಿಲಾಷೆಗಳು ಅಂದರೆ ಏನು ಗೊತ್ತಾ? ದೇವರು ಯಾವುದನ್ನು ನಿಷೇಧಿಸಿದ್ದಾರೆ ಅದನ್ನೇ ಹಂಬಲಿಸುವಂಥದ್ದು. ದೇವರು ಒಂದು ವೇಳೆ ಇದನ್ನು ಮಾಡಬೇಡ ಅಂತನೋ ಅಥವಾ ಇದನ್ನು ಹೇಳಬೇಡ ಅಂತನೋ ಹೇಳಿದರೆ ನಾವು ಅದನ್ನೇ ಮಾಡಲಿಕ್ಕೆ ಹೆಚ್ಚು ಹಂಬಲ ಪಡೋದು, ಬಯಸೋದು, ಅದನ್ನೇ ನಾವು ಹೇಳಲಿಕ್ಕೆ ನಾವು ಬಯಸೋದು, ಅದೇ ಶರೀರದ ಅಭಿಲಾಷೆಗಳು ಅಂತ ನಾವು ಕರೀತೀವಿ. ತಿನ್ನಬಾರ್ದು ಅನ್ನುವಂಥದ್ದನ್ನು ಅದನ್ನೇ ತಿನ್ನಬೇಕು ಅಂತ ಹೆಚ್ಚು ಹಂಬಲ, ಹೇಳಬಾರ್ದಂಥದ್ದನ್ನು ಹೇಳಲೇಬೇಕು ಅನ್ನುವಂಥ ಹಂಬಲ, ಮತ್ತು ಕೇಳಬಾರ್ದಂಥ ವಿಷಯಗಳನ್ನು ಕೇಳಲೇಬೇಕು ಅನ್ನುವಂಥ ಹಂಬಲ, ನೋಡಬಾರ್ದನ್ನು ನೋಡಲೇಬೇಕು ಅನ್ನುವಂಥ ಹಂಬಲ, ಇದೇ ಶರೀರದ ಅಭಿಲಾಷೆಗಳು. ಯಾವುದನ್ನು ದೇವರು ನಿಷೇಧಿಸಿದ್ದಾರೆ ಅದನ್ನೇ ಹೆಚ್ಚಾಗಿ ಹಂಬಲಿಸುವಂಥದ್ದು. ಅದು ಯಾವ ವಿಷಯ ಬೇಕಾದ್ರೂ ಸಹ ಆಗಿರ್ಬೋದು. ಅದು ಲೈಂಗಿಕ ವಿಷಯ ಆಗಿರ್ಬೋದು, ಅಥವಾ ಅದು ಆಹಾರದ ವಿಷಯ ಆಗಿರ್ಬೋದು, ಅಥವಾ ಅದು ಬೇರೆ ಯಾವುದೇ ವಿಷಯ ಆಗಿರ್ಬೋದು, ಹಣದಾಸೆ ವಿಷಯ ಆಗಿರ್ಬೋದು. 1 ಯೋಹಾನ 2:16 ನಾವು ಈ ವಚನಗಳನ್ನು ಕಾಣ್ತೇವೆ.
ಲೋಕದಲ್ಲಿರುವವುಗಳೆಲ್ಲವೂ, ಅಂದರೆ ಶರೀರದಾಶೆ, ಕಣ್ಣಿನಾಶೆ, ಐಶ್ವರ್ಯದ ಅಹಂಭಾವ, ತಂದೆಯಿಂದ ಅಥವಾ ದೇವರಿಂದ ಬಂದವುಗಳಲ್ಲ, ಲೋಕದಿಂದಲೇ ಅಥವಾ ಸೈತಾನನಿಂದಲೇ ಬಂದವುಗಳಾಗಿವೆ.
ಲೋಕದಿಂದ ಬಂದಂಥವುಗಳಾಗಿವೆ ಅಂತ ಹೇಳುವಾಗ ಇದು ಸೈತಾನನಿಂದ ಬಂದಂಥವುಗಳಾಗಿವೆ. ಹಾಗಾಗಿನೇ ನಮ್ಮ ಜೀವನಗಳಲ್ಲಿ ಸಮಸ್ಯೆಗಳು. ತಂದೆಯಿಂದ ಬಂದಂಥವುಗಳು ನಮ್ಮ ಜೀವನಕ್ಕೆ ಆಶೀರ್ವಾದಗಳಾಗಿವೆ. ಸೈತಾನನಿಂದ ಬಂದಂಥವುಗಳು ನಮ್ಮ ಜೀವನಕ್ಕೆ ಸಮಸ್ಯೆಗಳಾಗಿವೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾದರೆ ದೇವರಿಂದ ಬಂದಂಥವುಗಳು ಯಾವುದು? ಅದಲ್ವಾ ಮುಖ್ಯವಾದ ಪ್ರಶ್ನೆ. ನಾವು ದೇವರೇನು ಹೇಳಿದ್ದಾರೆ ನೋಡೋಣ. ಹಾಗಾದರೆ ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 22ನೇ ವಚನ ನಾವು ನೋಡ್ಕೊಳ್ಳೋಣ.
ದೇವರ ಆತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ನಮ್ರತೆ, ಸ್ವನಿಯಂತ್ರಣ.
ಸೊ ದೇವರಿಂದ ಬರುವಂಥದ್ದು ಇದಾಗಿದೆ. ಇದು ಯಾರ ಜೀವನದಲ್ಲಿ ಇರ್ತದೋ ಅವರ ಜೀವನ ನಿಜವಾಗಲೂ ಸ್ವರ್ಗ ಆಗಿರ್ತದೆ. ಹಾಗಾಗಿ ಪ್ರಿಯರೇ, ನಾನು ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ನಮ್ಮ ಜೀವನದಲ್ಲಿ ಯಾವುದನ್ನು ನಾವು ತೆಗೆದುಹಾಕಬೇಕು, ನಾವು ಯಾವುದನ್ನು ಬೆಳೆಸ್ಕೊಳ್ಬೇಕು, ಇದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಈಗ ನಾವು ನೋಡಿದ ಹಾಗೆ ಪ್ರೀತಿ ನಮ್ಮಲ್ಲಿರಬೇಕು, ಸಂತೋಷ ಇರಬೇಕು, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಸ್ವನಿಯಂತ್ರಣ, ಇದೇ ದೇವರ ಸ್ವರೂಪ. 1 ಯೋಹಾನ 2:17 ಮತ್ತೊಂದು ಸಲ ನಾವು ನೋಡೋದಾಗಿದ್ರೆ, ದೇವರ ಇಷ್ಟಕ್ಕೆ ಪ್ರಕಾರ ಜೀವಿಸುವವನು, ದೇವರು ಬಯಸುವುದನ್ನು ಮಾಡುವವನು ಸದಾಕಾಲ ಇರುವನು, ಎಂದೆಂದಿಗೂ ಇರುವನು ಅಂತ ದೇವರ ವಾಕ್ಯ ಹೇಳ್ತದೆ. ಯಾಕಂದರೆ ಲೋಕವು ಅಥವಾ ಲೋಕದಲ್ಲಿ ಇರುವಂಥ ಎಲ್ಲ ಲೋಕದ ಆಸೆಗಳು ಒಂದು ದಿನ ಅದೆಲ್ಲವೂ ಗತಿಸಿ ಹೋಗ್ತದೆ. ಸೈತಾನನು ಸಹ ಅವನು ನರಕಕ್ಕೆ ಹಾಕಲ್ಪಡ್ತಾನೆ, ಅವೆಲ್ಲವೂ ಸಹ ಅಳಿದು ಹೋಗ್ತದೆ. ಆದರೆ ದೇವರ ಹೃದಯಕ್ಕೆ ಬಯಸುವುದನ್ನು ಮಾಡುವಂಥ ವ್ಯಕ್ತಿ ಸದಾಕಾಲ ಬಾಳ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಯಾಕೋಬನ ಬರೆದ ಪತ್ರಿಕೆ 3ನೇ ಅಧ್ಯಾಯ 14 ಮತ್ತು 15ನೇ ವಚನಗಳನ್ನು ನಾವು ನೋಡ್ಕೊಳ್ಳೋಣ.
ಆದರೆ ನಿಮ್ಮ ಹೃದಯಗಳಲ್ಲಿ ಕಹಿಯಾದ ಹೊಟ್ಟೆಕಿಚ್ಚು, ಅಸೂಯೆ ಮತ್ತು ಸ್ವಾರ್ಥ ಉದ್ದೇಶಗಳು ಅಥವಾ ಜಗಳಗಳು ಇರುವುದಾದರೆ ಅದರ ಬಗ್ಗೆ ಹೊಗಳಿಕೊಳ್ಳಬೇಡಿರಿ ಮತ್ತು ಸತ್ಯಕ್ಕೆ ವಿರುದ್ಧ ಸುಳ್ಳಾಡಬೇಡಿರಿ. ಈ ಜ್ಞಾನವು ದೇವರಿಂದ ಬಂದದ್ದಲ್ಲ, ಬದಲಾಗಿ ಪ್ರಾಪಂಚಿಕವಾದದ್ದು, ದೆವ್ವಗಳಿಂದ ಬಂದದ್ದು. ಹೊಟ್ಟೆಕಿಚ್ಚು ಮತ್ತು ಸ್ವಾರ್ಥ ಉದ್ದೇಶಗಳು ಎಲ್ಲಿರುವವೋ ಅಲ್ಲಿ ಗಲಿಬಿಲಿ, ಅಕ್ರಮ ಮತ್ತು ಎಲ್ಲ ಬಗೆಯ ನೀಚತನಗಳು ಇರುತ್ತವೆ. ದೇವರಿಂದ ಬರುವ ಜ್ಞಾನವು ಮೊದಲು ಪರಿಶುದ್ಧವಾದದ್ದು, ಆಮೇಲೆ ಸಮಾಧಾನಕರವಾದದ್ದು, ನಮ್ರತೆಯುಳ್ಳದ್ದು, ಸುಲಭವಾಗಿ ಒಪ್ಪಿಕೊಳ್ಳುವಂಥದ್ದು, ಕರುಣೆ ಒಳ್ಳೆ ಫಲಗಳಿಂದ ತುಂಬಿರುವಂಥದ್ದು, ಭೇದ ಭಾವ ಇಲ್ಲದ್ದು, ಯಥಾರ್ಥವಾದದ್ದೂ ಆಗಿದೆ.
ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ ಕೆಳಗಿನ ವಚನ ನೋಡುವಾಗ, ಇದು ಯಾವುದು ಸಹ ದೇವರಿಂದ ಬಂದಂಥದ್ದಲ್ಲ. ಇವೆಲ್ಲವೂ ಸಹ ನೋಡಿ ಕೆಳಗಡೆ ಏನು ಹೇಳ್ತದೆ, ಇದು ದೆವ್ವಗಳಿಗೆ ಸಂಬಂಧಪಟ್ಟದ್ದು, ಇದು ದುರಾತ್ಮಗಳಿಗೆ ಸಂಬಂಧಪಟ್ಟದ್ದು, ಇದು ದೇವರಿಗೆ ಸಂಬಂಧಪಟ್ಟದ್ದಲ್ಲ, ಇದು ದೇವರ ಸ್ವರೂಪಕ್ಕೆ ಅನುಗುಣವಾದದ್ದಲ್ಲ, ಇದು ದುರಾತ್ಮಗಳ ಸ್ವರೂಪಕ್ಕೆ ಸಂಬಂಧಪಟ್ಟಿದ್ದು, ಅದಕ್ಕೆ ಅನುಗುಣವಾಗಿರುವಂಥದ್ದು. ಇದು ಸೈತಾನನಿಂದ ಬರುವಂತಹ ಜ್ಞಾನ. ಆದರೆ ದೇವರಿಂದ ಬರುವಂತಹ ಜ್ಞಾನ ಈ ಕೆಳಗಿನ ವಚನಗಳು ಹೇಳ್ತದೆ ನೋಡಿ, ಅದು ಪರಿಶುದ್ಧವಾದದ್ದು, ಅದು ಸಮಾಧಾನಕರವಾದದ್ದು, ಅದು ವಿನಯವುಳ್ಳದ್ದು, ಅದು ಸಂತೋಷವಾಗಿ ಒಪ್ಪಿಕೊಳ್ಳುವಂಥದ್ದು, ಅದು ಕರುಣೆ ಉಳ್ಳಂಥದ್ದು, ಈ ರೀತಿಯಾದ ಒಳ್ಳೆಯ ಫಲಗಳಿಂದ ತುಂಬಿರುವಂಥದ್ದು ಆಗಿರ್ತದೆ. ನೋಡ್ರಿ, ಈ ರೀತಿಯಾದಂತಹ ಜ್ಞಾನ, ದೇವರಿಂದ ಬರುವಂತಹ ಗುಣ ಜ್ಞಾನ ನಮ್ಮಲ್ಲಿರೋದಾಗಿದ್ದರೆ ಎಲ್ಲವೂ ಸಮಾಧಾನಕರವಾಗಿರ್ತದೆ, ಎಲ್ಲವೂ ವಿನಯಕರವಾಗಿ ನಡೆಯುತ್ತದೆ, ಎಲ್ಲವೂ ಕರುಣೆ ಒಳ್ಳೆಯದಾಗಿ ನಡೆಯುತ್ತದೆ, ಎಲ್ಲವೂ ಸಂತೋಷವಾಗಿ ಒಪ್ಪಿಕೊಳ್ಳುವಂಥದ್ದಾಗಿರ್ತದೆ. ಅಲ್ಲಿ ಚಂಚಲ ಇರುವುದಿಲ್ಲ, ಅಲ್ಲಿ ಕಪಟತನವೂ ಇರುವುದಿಲ್ಲ. ಇನ್ನೊಂದು ವಿಷಯ ನೀವು ಸಾಧಾರಣವಾಗಿ ಸಮಾಜದಲ್ಲಿ ಕೇಳಿರ್ತೀರಿ, ಚಿಂತೆ ಮಾಡುವಂಥ ವಿಷಯದಲ್ಲಿ.
ಚಿಂತೆ ಮಾಡುವುದು ಮನುಷ್ಯನ ಸಹಜ ಗುಣ ಅಂತ ನೀವು ಬಹುಶಃ ಕೇಳಿರ್ತೀರಿ. ಆದರೆ ದೇವರ ವಾಕ್ಯ ಹೇಳುತ್ತದೆ, ಇಲ್ಲಿ ದೇವರ ಸ್ವರೂಪ ಅಥವಾ ದೇವರ ವಾಕ್ಯ ನಮಗೆ ಹೇಳೋದು ಚಿಂತಿಸಬಾರ್ದು ಅಂತ ಹೇಳಿ. ಚಿಂತೆ ಮಾಡುವುದು ಒಂದು ರೀತಿಯಲ್ಲಿ ಗರ್ವ ಪಟ್ಟುಕೊಳ್ಳುವಂಥದ್ದು. ಅಂದರೆ ನಾನೇ ನನ್ನ ಕೈಯಿಂದ ಆಗಬೇಕು, ನಾನೇ ಇದನ್ನು ಮಾಡಬೇಕು, ನಾನು ಅನ್ನೋದು ಅಲ್ಲಿ ಬರ್ತದೆ. ಆದರೆ ದೇವರು ನಮಗೆ ಹೇಳಿರೋದೇನೆಂದರೆ, ಚಿಂತೆ ಮಾಡಬೇಡಿರಿ, ಎಲ್ಲ ಚಿಂತಾ ಭಾರವನ್ನು ನನ್ನ ಮೇಲೆ ಹಾಕಿರಿ, ನಾನು ನಿಮಗಾಗಿ ಚಿಂತಿಸ್ತೇನೆ ಅಂತ ಹೇಳಿ. ಹಾಗಾಗಿ ದೇವರ ಮೇಲೆ ನಾವು ಆ ಭಾರ ಹಾಕದೇ ಹೋದರೆ ಆ ಭಾರ ನಾನೇ ನಿಭಾಯಿಸ್ಕೊಳ್ಳಬಲ್ಲೆ ಅನ್ನುವಂಥ ಮನೋಭಾವನೆ ನಮ್ಮೊಳಗಿರ್ತದೆ. ಹಾಗಾಗಿನೇ ನಾವು ದೇವರಿಗೆ ಅದನ್ನು ಕೊಡೋದಿಲ್ಲ. ಅದಕ್ಕೆ ಗರ್ವ ಅಂತ ಹೇಳೋದು. ಅಥವಾ ಇನ್ನೊಂದು ಮಾತಲ್ಲಿ ಹೇಳಬೇಕಾದ್ರೆ, ದೇವರು ಹೇಳಿದ್ದನ್ನು ಮಾಡದೇ ಇರುವುದೇ ಗರ್ವ. ದೇವರು ಹೇಳಿದ ಹಾಗೆ ನಾವು ವಿಧೇಯರಾಗದೇ ಇರುವುದೇ ನಿಜವಾಗ್ಲೂ ಹೇಳಬೇಕಾದ್ರೆ ಅದು ಗರ್ವ. ನೀವು ಕೆಲವರು ಹೇಳೋದನ್ನು ಗಮನಿಸಿರ್ತೀರಿ, ಇವನಿಗೆ ಯಾವ ಚಿಂತೆನೇ ಇಲ್ಲ, ಇವನಿಗೆ ಇವನು ಬೇಜವಾಬ್ದಾರಿ ಅನ್ನುವಂಥ ರೀತಿಯಲ್ಲಿ ಜನ ಮಾತಾಡ್ತಾರೆ. ಆದರೆ ಸತ್ಯ ಏನಂತ ಹೇಳಿದರೆ, ದೇವರು ನಮಗೆ ಚಿಂತಿಸಬಾರದು ಅಂತ ಹೇಳಿದ್ದಾರೆ. ಯಾಕಂತಂದರೆ ದೇವರು ನಮ್ಮನ್ನು ವಿನ್ಯಾಸ ಮಾಡಿದಾಗ ತನ್ನ ಸ್ವರೂಪದಲ್ಲಿ ದೇವರು ಸೃಷ್ಟಿ ಮಾಡಿದರು. ದೇವರು ಯಾವ ವಿಷಯವಾಗಿ ಚಿಂತೆ ಮಾಡೋದಿಲ್ಲ. ಹಾಗಾಗಿ ನಮ್ಮನ್ನು ಅದೇ ರೀತಿಯಲ್ಲೇ ದೇವರು ಸೃಷ್ಟಿ ಮಾಡಿದರು. ಈ ಚಿಂತೆಗಳು ಬರುವುದು ಸೈತಾನ್ನಿಂದ. ಓಕೆ, ಅದು ನಮ್ಮ ಜೀವನವನ್ನು, ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತದೆ. ಅನೇಕ ಮೆಡಿಕಲ್ ರಿಸರ್ಚ್ ಪ್ರಕಾರ ಚಿಂತೆಯಿಂದ ಅನೇಕ ರೀತಿಯಾದ ಕಾಯಿಲೆಗಳು ಬರ್ತದೆ, ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿನೇ ದೇವರು ನಮಗೆ ಹೇಳಿದರು, ಚಿಂತೆ ಮಾಡಬೇಡ ಎಂಬುದಾಗಿ. ನಾವು ಅದನ್ನು ದೇವರು ಹೇಳಿದಾಗೆ ನಾವು ವಿಧೇಯರಾದರೆ ನಾವು ಅನೇಕ ವಿಷಯಗಳಲ್ಲಿ ನಾವು ಸುಖವಾಗಿರ್ತೇವೆ. ಅದರರ್ಥ ನಾವು ಬೇಜವಾಬ್ದಾರಿಯಿಂದ ಇರಬೇಕಂತಲ್ಲ, ನಾವು ಮಾಡಬೇಕಾದಂಥ ಕೆಲವೊಂದು ಕೆಲಸಗಳನ್ನ ನಾವು ಮಾಡಬೇಕು. ಆದರೆ ಯಾವ ವಿಷಯವಾಗಿ ಸಹ ನಾವು ಚಿಂತೆ ಮಾಡಬಾರ್ದು. ಇನ್ನೊಂದು ಮಾತನ್ನು ನೀವು ಕೇಳಿರ್ತೀರಿ, ಭಯ ಅನ್ನೋದು ಅದು ಸಹಜ, ಮನುಷ್ಯನಿಗೆ ಭಯ ಅನ್ನೋದು ಸಹಜ ಅಂತೇಳಿ. ಈ ರೀತಿಯಾದ ವಿಷಯಗಳನ್ನು ಪ್ರಿಯರೇ, ನಾವು ಭಾಳ ಸಲ ನಾವು ದೇವ್ರ ವಾಕ್ಯ ಏನು ಹೇಳುತ್ತೆ ಅನ್ನೋದನ್ನು ನಾವು ನೋಡದೆ ಹಾಗೆ ಸ್ವೀಕಾರ ಮಾಡ್ಕೊಳ್ತೇವೆ. ದೇವ್ರ ವಾಕ್ಯ ಏನು ಹೇಳುತ್ತೆ? ಭಯ ಪಡಬೇಡ್ರಿ ಅಂತ ಹೇಳುತ್ತೆ. ಭಯ ಅನ್ನಿಸ್ಬೋದು, ಆದರೆ ಭಯ ಅನ್ನಿಸಿದ ತಕ್ಷಣವೇ ನಾವು ಏನು ಮಾಡಬೇಕಂದ್ರೆ ದೇವ್ರ ವಾಕ್ಯ ಹೇಳೋದನ್ನು ನಾವು ನೆನಪಿಸ್ಕೊಳ್ಬೇಕು. ಇಲ್ಲ, ದೇವರು ನನಗೆ ಭಯ ಪಡಬೇಡ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಭಯ ಪಡುವುದಿಲ್ಲ. ದೇವರು ಹೇಳಿದ ಮಾತಿಗೆ ನನ್ನನ್ನು ನಾನು ತಗ್ಗಿಸ್ಕೊಳ್ತೇನೆ, ನಾನು ಭಯ ಪಡುವುದಿಲ್ಲ ಅಂತ ನಾವು ಹೇಳಬೇಕು. ಅದು ದೇವರು ನಮ್ಮಿಂದ ಬಯಸುವಂಥದ್ದು. ಅದೇ ದೇವರ ಗುಣ, ಅದೇ ದೇವರ ಸ್ವರೂಪ. ಭಯ ಪಡುವವನಿಗೆ ಅನೇಕ ರೀತಿಯಾದ ಸಮಸ್ಯೆಗಳಾಗ್ತದೆ. ಮೆಡಿಕಲ್ ರಿಸರ್ಚ್ ಪ್ರಕಾರ ಮತ್ತೊಂದು ಸಲ ಭಯದಿಂದ ಉಂಟಾಗುವಂಥ ಅನೇಕ ದುಷ್ಪರಿಣಾಮಗಳನ್ನು ನೀವು ಓದಿರ್ತೀರಿ, ನಿಮಗೆ ಗೊತ್ತಿದೆ. ಹಾಗಾಗಿ ದೇವರು ಹೇಳೋದನ್ನು ನಾವು ಮಾಡಬೇಕು. ನಮಗಿರುವಂಥ ಇನ್ನೊಂದು ತಪ್ಪು ತಿಳುವಳಿಕೆ ಅಂದರೆ, ದೇವರು ಹೇಳಿರುವಂಥ ಈ ವಿಷಯಗಳು, ಚಿಂತಿಸಬೇಡ, ಭಯಪಡಬೇಡ, ಸಂದೇಹ ಪಡಬೇಡ ಎನ್ನುವಂಥದ್ದೆಲ್ಲ ನಾವು ಅನೇಕ ಬಾರಿ ಒಂದು ಒಳ್ಳೆಯ ಸಲಹೆ ಥರ ನೋಡ್ತೇವೆ. ಖಂಡಿತವಾಗಿ ಒಳ್ಳೆಯ ಸಲಹೆ ಮಾತ್ರ ಅಲ್ಲ, ಅದು ದೇವರು ಕೊಟ್ಟ ಆಜ್ಞೆ. ಈ ಭಯ ಮತ್ತು ಚಿಂತೆ ಮತ್ತು ಸಂದೇಹ, ಈ ಮೂರು ವಿಷಯಗಳ ಬಗ್ಗೆ ನಾನು ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮ ಜೊತೆ ವಿವರವಾಗಿ ಅದ್ರ ಬಗ್ಗೆ ಮಾತನಾಡ್ತೇನೆ. ಮುಂದಿನ ಅಂಶಗಳಿಗೆ ಈಗ ಹೋಗೋಣ.